ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
Tonasanahalli ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಮುತ್ತಮ್ಮ ಮರತೂರ, ಉಪಾಧ್ಯಕ್ಷರಾಗಿ ಅಫ್ರೋಜಾ ಬೇಗಂ ಆಯ್ಕೆ. ತಾಲೂಕಿನ ತೋನಸನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿದ್ದ ನಿರ್ಮಲಾ ಶಿವರಾಜ್ ಮತ್ತು ಉಪಾಧ್ಯಕ್ಷರಾಗಿದ್ದ ಸಿದ್ದು ಸಜ್ಜನ ಅವರ ರಾಜೀನಾಮೆಯಿಂದ ತೆರವಾದ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಮುತ್ತಮ್ಮ ಶಿವರಾಯ ಮರತೂರ ಮತ್ತು ಉಪಾಧ್ಯಕ್ಷರಾಗಿ ಅಫ್ರೋಜಾ ಬೇಗಂ ಮೀರಾ ಅಲಿ ನಾಗೋರೆ ಅವಿರೋಧವಾಗಿ ಆಯ್ಕೆಯಾದರು. ತೋನಸನಹಳ್ಳಿ ಗ್ರಾಮ ಪಂಚಾಯಿತಿ ಮುಂದಿನ ಅವಧಿಗೆ ಅಧ್ಯಕ್ಷ ಸ್ಥಾನ ಮತ್ತು ಸಾಮಾನ್ಯ ವರ್ಗಕ್ಕೆ ಉಪಾಧ್ಯಕ್ಷ ಮೀಸಲಾಗಿದ್ದ ಸ್ಥಾನಕ್ಕೆ ಚುನಾವಣೆ ಜರುಗಿತು. ತೋನಸನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ತೋನಸನಹಳ್ಳಿ, ತರನಹಳ್ಳಿ ಮತ್ತು ಗೋಳ ಗ್ರಾಮಕ್ಕೆ ಸೇರಿದ ಒಟ್ಟು 22 ಸದಸ್ಯರು ಉಪಸ್ಥಿತರಿದ್ದರು. ಅಧ್ಯಕ್ಷ ಸ್ಥಾನಕ್ಕೆ ತೋನಸನಹಳ್ಳಿ ಗ್ರಾಮದ ಶ್ರೀಮತಿ ಮುತ್ತಮ್ಮ ಶಿವರಾಯ ಮರತೂರ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ತರನಹಳ್ಳಿ ಗ್ರಾಮದ ಶ್ರೀಮತಿ ಅಫ್ರೋಜಾ ಬೇಗಂ ಮೀರಾ ಅಲಿ ನಾಗೋರೆ ಅವರು ಇಬ್ಬರು ನಾಮಪತ್ರ ಸಲ್ಲಿಸಿದರು. ಪ್ರತಿಸ್ಪರ್ಧಿಯಾಗಿ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಅಧ್ಯಕ್ಷರಾಗಿ ಶ್ರೀಮತಿ ಮುತ್ತಮ್ಮ ಶಿವರಾಯ ಮರತೂರ ಹಾಗೂ ಉಪಾಧ್ಯಕ್ಷರಾಗಿ ತರನಹಳ್ಳಿ ಗ್ರಾಮದ ಶ್ರೀಮತಿ ಅಫ್ರೋಜಾ ಬೇಗಂ ಮೀರಾ ಅಲಿ ನಾಗೋರೆ ಅವರು ಅವಿರೋಧವಾಗಿ ಆಯ್ಕೆಯಾದರು. ತಾಲೂಕು ತಹಶೀಲ್ದಾರ್ ಜಗದೀಶ್ ಚೌರವರು ಚುನಾವಣಾಧಿಕಾರಿಯಾಗಿ ಆಗಮಿಸಿ ಚುನಾವಣೆ ಪ್ರಕ್ರಿಯೆಗಳನ್ನ ಪೂರ್ಣಗೊಳಿಸಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಹೆಸರನ್ನ ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ನಿಂಗಣ್ಣ ಕೆಂಬಾವಿ ಮತ್ತು ಮರಿಯಪ್ಪ ಹಳ್ಳಿ, ಅಪ್ಪುಗೌಡ ತರನಹಳ್ಳಿ, ಮರಲಿಂಗ ಗಂಗೋಬ, ಮಹಾಲಿಂಗ ಮದ್ದರಕಿ ಪೂಜಾರಿ, ಹನುಮಂತ ಕೊಂಡಯ್ಯ, ಬಸವರಾಜ್ ಕಣದಾಳ, ಉಮರ್ ಪಾಟೇಲ, ಕೃಷ್ಣಪ್ಪ ಕರ್ಣಿಕ, ಹಶಾಂ ಖಾನ್, ಮಹಮ್ಮದ್ ಫಯಾಜ್ ಅಜಿ ಕರೀಂ, ರಾಜೇಶ್ ಯನಗುಂಟಿಕರ, ಸಿದ್ದರಾಮ ಉದಯಕರ, ಮಲ್ಲಿಕಾರ್ಜುನ ಕಟ್ಟಿಮನಿ, ನಾಗರಾಜ್ ಕರ್ಣಿಕ, ಜಾವೇದ್ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ಸೇರಿದಂತೆ ಅನೇಕ ಸದಸ್ಯರು ಅಲ್ಲಿ ಉಪಸ್ಥಿತರಿದ್ದರು. ಗ್ರಾಮ ಪಂಚಾಯತ್ ಸುತ್ತಮುತ್ತ ಬಿಗುವಿನ ವಾತಾವರಣ ನಿರ್ಮಾಣವಾಗಿ ಪಿಎಸ್ಐ ಚಂದ್ರಕಾಂತ್ ಮಕಾಲೆ ಮತ್ತು ಎಎಸ್ಐ ಸಾತಲಿಂಗಪ್ಪ ಸಾಗರ ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಮಾಡಲಾಗಿತ್ತು. ವರದಿ ಯಲ್ಲಾಲಿಂಗ ಹೈಯಳಕರ, ನ್ಯೂಸ್ 26 ಕನ್ನಡ, ಶಹಾಬಾದ್.
ಪಂಚಾಯತಿ ಮುತ್ತಮ್ಮ ಅಧ್ಯಕ್ಷರು ಹಾಗೂ ಮುಖಂಡರು ಕನ್ಸಳ್ಳಿ ನಿಮ್ಗೆ ಅಧ್ಯಕ್ಷರು ಮಾಡಿದ ಎಲ್ಲರಿಗೆ ನಮ್ಮ ನಮಸ್ಕಾರ.
ತೊನಸಳ್ಳಿ ಎಸ್ ಗ್ರಾಮದ ಗ್ರಾಮ ಪಂಚಾಯಿತಿಯ ಮೊದಲಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು ಅನಿವಾರ್ಯ ಕಾರಣ ರಾಜೀನಾಮೆ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇಂದು ತೊನಸಳ್ಳಿ ಗ್ರಾಮ ಪಂಚಾಯಿತಿಯ ನೂತನವಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆ ನಡೆಯಿತು. ಈ ಸಂದರ್ಭದಲ್ಲಿ ಮೂರು ಹಳ್ಳಿಗಳು ಸೇರಿ, ಗೊಳ ಮತ್ತು ತರ್ನಹಳ್ಳಿ, ತೊನಸಳ್ಳಿ ಸೇರಿ ಸುಮಾರು 22 ಜನ ಸದಸ್ಯರು, ಅದರಲ್ಲಿ ವಿಶೇಷವಾಗಿ 12 ಜನ ಮಹಿಳೆಯರು. ಆ 12 ಜನ ಮಹಿಳೆಯರಲ್ಲಿ ಅಧ್ಯಕ್ಷ ಮುತ್ತಮ್ಮ ಮತ್ತು ಉಪಾಧ್ಯಕ್ಷರಾಗಿ ಅಫ್ರೋಜ್ ಮೀರಲಿ ಅವರು ಅವಿರೋಧವಾಗಿ ಆಯ್ಕೆಯಾಗ್ಯಾರ. ಇದು ಕರ್ನಾಟಕದ ಇತಿಹಾಸದಲ್ಲೇ ನಮಗೆ ಸಂತೋಷ ತರ್ತಕ್ಕಂಥ ವಿಚಾರ. ಯಾಕಂತಂದ್ರೆ ಕರ್ನಾಟಕದಲ್ಲಿ ಅಲ್ಲ, ದೇಶದಲ್ಲಿ ಕಲುಷಿತಗೊಂಡಿರ್ತಕ್ಕಂಥ ವಾತಾವರಣದಲ್ಲಿ 22 ಜನ ಸೇರಿ ಅವಿರೋಧವಾಗಿ ಆಯ್ಕೆ ಮಾಡಿರ್ತಕ್ಕಂಥದ್ದು ಇದು ಇತಿಹಾಸ ಅಂತ ನಾವು ಭಾವಿಸ್ಬೇಕಾಗ್ತದೆ. ಯಾಕಂದ್ರೆ ಅನೇಕ ಇಲ್ಲಿ ಬೇರೆ ಬೇರೆ ಪಕ್ಷದ ಸದಸ್ಯರಿದ್ದರೂ ಕೂಡ ಒಮ್ಮತದಿಂದ ಇಬ್ಬರನ್ನೇ ಆಯ್ಕೆ ಮಾಡಿ ಅವಿರೋಧವಾಗಿ ಆಯ್ಕೆ ಮಾಡಿರ್ತಕ್ಕಂಥದ್ದು ಇದು ಇತಿಹಾಸ. ಈ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅನೇಕ ಗ್ರಾಮಗಳಲ್ಲಿ ನಾವು ಅನೇಕ ಕಲಹಗಳನ್ನು ಆಗಿರ್ತಕ್ಕಂಥದ್ದು ನೋಡಿದ್ದೀವಿ. ಇದು ತೊನಸಳ್ಳಿ ಎಸ್ ಗ್ರಾಮ ಒಂದು ಶಾಂತಿಗೆ ಹೆಸರಾಗಿರ್ತಕ್ಕಂಥದ್ದು. ಇಲ್ಲಿ ಎಲ್ಲರೂ ಒಮ್ಮತದಿಂದ ಒಂದು ಅಧಿಕಾರವನ್ನು ಅನೇಕ ಜನ ಉಪಾಧ್ಯಕ್ಷರು, ಅಧ್ಯಕ್ಷರು ಇಲ್ಲಿ ಆಗಿ ಹೋಗಿರ್ತಕ್ಕಂಥವ್ರ. ಈ ಸಂದರ್ಭದಲ್ಲಿ ಶಹಾಬಾದ್ ನಗರದಿಂದ ಟೌನ್ ಪ್ಲಾನಿಂಗ್ ಮಾಜಿ ಅಧ್ಯಕ್ಷರಾದ ಮತ್ತು ಆಸಮ್ ಖಾನ್ ಅವರು ಮಾಜಿ ಅಧ್ಯಕ್ಷರು ಮತ್ತು ಇಡೀ ಸುತ್ತಮುತ್ತ ಶಹಾಬಾದ್ ನಗರದಿಂದ ಟೌನ್ ಪ್ಲಾನಿಂಗ್ ಮಾಜಿ ಅಧ್ಯಕ್ಷರಾದ ಮತ್ತು ಆಸಮ್ ಖಾನ್ ಅವರು ಮಾಜಿ ಅಧ್ಯಕ್ಷರು ಮತ್ತು ಇಡೀ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮದ ನಮ್ಮ ದಲಿತ ಸಂಘರ್ಷ ಸಮಿತಿ ಕೃಷ್ಣಪ್ಪ ಕರ್ಣಿಕ್ ಅವರು ಮತ್ತು ಮಲ್ಲಿಕಾರ್ಜುನ ಗೌಡರು, ಅಮ್ಜಾದ್ ಅವರು ಮತ್ತು ಇಲ್ಲಿ ಇರ್ತಕ್ಕಂಥ ನಮ್ಮ ನಗರಸಭೆಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಭಾಕರ್ ಅವರು ಮತ್ತು ಕುನ್ನೂರಿನಿಂದ ಬಂದಿರತಕ್ಕಂಥ ಪಟೇಲ್ ಅವರು, ಅನೇಕ ಜನ ದೂರ ದೂರದಿಂದ ಇದಕ್ಕೆ ಸಹಕಾರ ಕೊಡಲಿಕ್ಕೆ ಮತ್ತು ಶಾಂತಿಯಿಂದ ಚುನಾವಣೆ ನಡೀಲಿಕ್ಕೆ ಸಹಕಾರ ಕೊಟ್ಟು ಮತ್ತು ವಿಶೇಷವಾಗಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಮೂರು ಗ್ರಾಮಗಳ ಅಭಿವೃದ್ಧಿ ಮಾಡಬೇಕು ಅನ್ನೋ ಉದ್ದೇಶದಿಂದಲೇ ಎಲ್ಲರೂ ಯಾವುದೂ ಕಾಂಪಿಟೇಷನ್ ಮಾಡಲಾರ್ದೆ ಅವಿರೋಧವಾಗಿ ಆಯ್ಕೆ ಮಾಡಿರ್ತಕ್ಕಂಥದ್ದು. ಇದು ಪಂಚಾಯಿತಿಯ ಕಾನೂನಿಗೆ ಗೌರವ ತರ್ತಕ್ಕಂಥ ಇದು ಒಂದು ಪಂಚಾಯಿತಿ. ಇದೇ ರೀತಿ ಎಲ್ಲ ಪಂಚಾಯಿತಿಗಳಿಂದ ಕಳ್ಳಲ್ಲಿ ಸಂತೋಷವಾಗಿ ಅವಿರೋಧವಾಗಿ ಚುನಾವಣೆ ನಡೆದರೆ ಯಾವುದೇ ಊರಲ್ಲಿ ಕಲಹ ನಡೀಲಿಕ್ಕೆ ಸಾಧ್ಯ ಇಲ್ಲ. ರಾಜಕೀಯ ಸಂದರ್ಭದಲ್ಲಿ ನಾವು ರಾಜಕೀಯ ಮಾಡಬೇಕು. ಇದು ಗ್ರಾಮ ಪಂಚಾಯತ್ ಚುನಾವಣೆ ರಾಜಕೀಯ ರಹಿತವಾಗಿರೋದ್ರಿಂದ ಇದು ರಾಜಕೀಯ ರಹಿತವಾಗಿಯೇ ಇವತ್ತು ಇಲ್ಲಿ ಚುನಾವಣೆ ಆಗಿರೋದ್ರಿಂದ ನಾವೆಲ್ಲರೂ ಈ ಸಂದರ್ಭದಲ್ಲಿ ತೊನಸಳ್ಳಿ ಗ್ರಾಮ ಮೂರು ಗ್ರಾಮದವರು ಇಲ್ಲಿ ಸೇರಿ ಹರ್ಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಇವತ್ತು ತೊನಸನಹಳ್ಳಿ ಎಸ್ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಮೌಖಿಕ ಒಪ್ಪಂದದ ಮೇರೆಗೆ ತೆರವುಗೊಳಿಸಿದ ಸ್ಥಾನಕ್ಕೆ ಮಹಿಳಾ ಮೀಸಲು ಕ್ಷೇತ್ರಕ್ಕೆ ಮತ್ತು ಸಾಮಾನ್ಯ ಉಪಾಧ್ಯಕ್ಷರ ಕ್ಷೇತ್ರಕ್ಕೆ ಚುನಾವಣೆಯನ್ನು ನಡೆದು ಮೂರು ಹಳ್ಳಿಯ 22 ಜನರು ಸೇರಿ ಒಮ್ಮತದಿಂದ ಅಭ್ಯರ್ಥಿಗಳನ್ನು, ಅಧ್ಯಕ್ಷರನ್ನು, ಉಪಾಧ್ಯಕ್ಷರನ್ನು ಆಯ್ಕೆ ಮಾಡಿದ್ದಕ್ಕಾಗಿ ಈ 22 ಸದಸ್ಯರುಗಳಿಗೆ ಒಂದು ಗೌರವವನ್ನು ಸಲ್ಲಿಸ್ತಾ ಮತ್ತು ಇದಕ್ಕೆಲ್ಲ ಕಾರಣೀಕರ್ತರಾಗಿರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರಿಗೂ ಮತ್ತು ಈ ಕೆಲಸ ನಡಿಲಿಕ್ಕೆ ಕಾರಣೀಕರ್ತರಾದ ಎಲ್ಲರಿಗೂ ಕೂಡ, ಮೂರು ಹಳ್ಳಿಯ ಎಲ್ಲ ಮುಖಂಡರಿಗೂ ಕೂಡ, ವಿಶೇಷವಾಗಿ ಮರಪ್ಪ ಹಳ್ಳಿ ಮತ್ತು ಅಪ್ಪುಗೌಡರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲರೂ ಶ್ರಮಿಸಿರ್ತಕ್ಕಾಗಿ ಅವರೆಲ್ಲರಿಗೂ ಕೂಡ ನಮ್ಮ ಮೂರು ಹಳ್ಳಿಯ ವತಿಯಿಂದ ಅವರಿಗೆ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದ ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ. ಕೃಷ್ಣಪ್ಪ ಕರ್ಣಿಕ್, ಜಿಲ್ಲಾ ಸಂಘಟನಾ ಸಂಚಾಲಕರು, ದಲಿತ ಸಂಘರ್ಷ ಸಮಿತಿ.
ಉಮರ್ ಪಟೇಲ್ ಅಂತ ಕುನ್ನೂರು ನಿವಾಸಿ. ಇಲ್ಲಿ ನಾನು ವಿಶೇಷವಾಗಿ ಬಂದಿದ್ದು ಯಾಕಪ್ಪ ಅಂದರೆ, ಎಲ್ಲ ನಮ್ಮ ಬೇಕಾಗಿದ್ದ ಜನರಿದ್ದಾರೆ. ಇಲ್ಲಿ ಒಂದು ಏನು ಗಲಾಟೆ ಇಲ್ಲಾರ್ದೆ ಅವಿರೋಧವಾಗಿ ಚೇರ್ಮನ್ ಹಾಗೂ ವೈಸ್ ಚೇರ್ಮನ್ ಎಲೆಕ್ಷನ್ ಇತ್ತು, ಅದ್ರ ಸಲುವಾಗಿ ಬಂದಿದ್ದೆ. ಇಲ್ಲಿ ನಮ್ಮ ದೊಡ್ಡ ಪಾರ್ಟಪ್ಪ ಅಂದರೆ ಈ ಅವಿರೋಧ ಆಗ್ಬೇಕಂದ್ರೆ ನಮ್ಮ ಮರಪ್ಪ ಹಳ್ಳಿ ಸಾಹೇಬ್ರದು ಹಾಗೂ ಅಪ್ಪುಗೌಡ್ರದು ಹಾಗೂ ಎರಡನೇದು ನಮ್ಮ ಸೌಕಾರ್ ಬಸು ಸೌಕಾರ್ ಅವ್ರದ್ದು ಹಾಗೂ ಈ ಎಲ್ಲ ಮೆಂಬರ್ಗಳು ಏನು ಸಹಾಯ ಮಾಡಿ ಏನು ಇವತ್ತು ಏನು ಎಲೆಕ್ಷನ್ ಮಾಡಿದ್ದಾರೆ ಅವಿರೋಧವಾಗಿ, ಇದಕ್ಕೆ ನಾನು.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.